nanjanagudu ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಣೆ ನಡೀತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. nanjanagudu ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಣೆ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. nanjanagudu ತಾಲೂಕಿನ ಗೊದ್ದನಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಗೊದ್ದನಪುರದ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತರ ಜಮೀನಿನಿಂದ ಅಕ್ರಮ ಮಣ್ಣು ಸಾರುವಂತಹ ಆರೋಪ ಕೇಳಿ ಬಂದಿದೆ. ಕಳೆದ ಒಂದು ವಾರದಿಂದ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಆಗ್ತಾ ಇತ್ತು. ರವಿ ಹಾಗೂ ಸಂಪತ್ ಎಂಬುವವರ ವಿರುದ್ಧ ಗ್ರಾಮಸ್ಥರು ದೂರನ್ನ ಕೊಟ್ಟಿದ್ದಾರೆ. ತಹಶೀಲ್ದಾರ್ಗೆ ದೂರನ್ನ ಸಲ್ಲಿಸಿರುವಂತದ್ದು ಗೊದ್ದನಪುರದ ಶಾಂತಕುಮಾರ್ ದೂರು ಕೊಟ್ಟವರಾಗಿರುವಂತದ್ದು. ಏನು ದೂರು ಕೊಟ್ಟವನ ವಿರುದ್ಧವೇ ಈಗ ಆರೋಪಿಗಳು ತಿರುಗಿ ಬಿದ್ದಿದ್ದಾರೆ ಎಂಬ ವಿಚಾರ ಹೇಳಿ ಬರ್ತಾ ಇದೆ. ಮನೆ ಮುಂದೆ ನಿಂತು ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ರವಿ ಹಾಗೂ ಸಂಪತ್ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಲಾಗ್ತಾ ಇರುವಂತದ್ದು. nanjanagudu ತಾಲೂಕಿನ ಗೊದ್ದನಪುರ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತರ ಜಮೀನಿನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡಲಾಗ್ತಾ ಇದೆ ಅನ್ನೋ ಒಂದು ಆರೋಪದ ಹಿನ್ನೆಲೆಯಲ್ಲಿ ಈಗ ಆ, ದೂರನ್ನ ಸಲ್ಲಿಕೆ ಮಾಡಲಾಗಿರುತ್ತೆ. ಈಗ ದೂರನ್ನ ಸಲ್ಲಿಸಿದ ವಿರುದ್ಧವೇ ಆರೋಪಿಗಳು ತಿರುಗಿ ಬಿದ್ದಿದ್ದಾರೆ. ಮನೆ ಮುಂದೆ ಹೋಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂಬ ವಿಚಾರ ಈಗ ಕೇಳಿ ಬರ್ತಾ ಇರುವಂತದ್ದು. nanjanagudu ತಾಲೂಕಿನ ಗೊದ್ದನಪುರದ ಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ಅಕ್ರಮವಾಗಿ ಸಾಗಾಟವಾಗಿರುವ ಮಣ್ಣು ಅದು ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಅಕ್ರಮ ಮಣ್ಣು ಸಾಗಾಟ ತಪ್ಪಿಸ್ಬೇಕು ಅಂತ ಕೂಡ ಒತ್ತಾಯಿಸ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು. ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಾಟ ದೂರು ನೀಡಿದ ವ್ಯಕ್ತಿಗೆ ಈಗ ಒಂದು ರೀತಿಯಾಗಿ ಧಮಕಿ ಹಾಕಲಾಗ್ತಾ ಇದೆ. ಸರ್ಕಾರಿ ಜಮೀನಿನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡ್ತಾ ಇದ್ದ ಇಬ್ಬರು ವಿರುದ್ಧ ತಹಶೀಲ್ದಾರ್ಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ವ್ಯಕ್ತಿಗೆ ಧಮಕಿ ಹಾಕಲಾಗಿದ್ದು, nanjanagudu ತಾಲೂಕಿನ ಗೊದ್ದನಪುರ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಧಮಕಿ ಹಾಕಿ ಕೊಲೆ ಬೆದರಿಕೆಯನ್ನ ಇಬ್ಬರು ವ್ಯಕ್ತಿಗಳು ಹಾಕಿದ್ದಾರೆ ಅನ್ನೋ ವಿಚಾರ ಕೇಳಿ ಬಂದಿದೆ. ಈಗ ಇಬ್ಬರು ವ್ಯಕ್ತಿಗಳ ವಿರುದ್ಧ nanjanagudu ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ರವಿ ಹಾಗೂ ಕಳೆದ ಒಂದು ವಾರದಿಂದ ನಿರಂತರವಾಗಿ ಅಕ್ರಮವಾಗಿ ಮಣ್ಣು ಸಾಗಿಸ್ತಾ ಇದ್ರು. ಇವರ ವಿರುದ್ಧ ಈಗ ದೂರು ದಾಖಲಾಗಿದೆ. ಇವರ ಏನು ದೂರನ್ನ ದಾಖಲು ಮಾಡಿದ್ದಾರೆ ಆ ವ್ಯಕ್ತಿಯ ವಿರುದ್ಧ ಈಗ ಈ ಇಬ್ಬರು ವ್ಯಕ್ತಿಗಳು ತಿರುಗಿ ಬಿದ್ದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನ ಕೂಡ ನಾವು ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಏನಿದು ಕತೆ? ಅಕ್ರಮವಾಗಿ ಮಣ್ಣು ಸಾಗಾಟವನ್ನ ಮಾಡಲಾಗ್ತಾ ಇದೆ ಅಂತ ಇಬ್ಬರ ವಿರುದ್ಧ ಈಗ ದೂರು ದಾಖಲಾಗಿದೆ. ದೂರು ದಾಖಲು ಮಾಡಿದಂತ ವ್ಯಕ್ತಿ ವಿರುದ್ಧ ಈಗ ಆ ಇಬ್ಬರು ತಿರುಗಿ ಬಿದ್ದಿದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ?
ಆ, ಖಂಡಿತ ರಚನಾ, nanjanagudu taluk ಪಂಚಾಯತಿ ಹೋಬಳಿಯಲ್ಲಿ ಬರುವಂತಹ ಗೊದ್ದನಪುರ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಆ, ಒಂದು ಸರ್ಕಾರಿ ಜಮೀನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟವಾಗುತ್ತೆ ಆ, ಅಂದ್ರೆ ದೂರು ಕೇಳಿ ಬರ್ತಾ ಇದೆ. ಈ ಸಂಬಂಧ ಅಲ್ಲಿನ ಗ್ರಾಮ ಶಾಂತಕುಮಾರ್ ಅವರು ಅಕ್ರಮ ಮಣ್ಣು ಸಾಗಾಟುವಂತ ಆ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಆ ಬಗ್ಗೆ ಈ ಬಗ್ಗೆ ಸರ್ಕಾರಿ ಜಮೀನಲ್ಲಿ ನೀವು ಅಕ್ರಮ ಮಣ್ಣು ಸಾಗಾಟೆ ಮಾಡುತ್ತಿದ್ರೆ.
ವೆಂಕಟೇಶ್, ನಿಮ್ಮ ಧ್ವನಿ ನನಗೆ ಕೇಳಿಸ್ತಾ ಇಲ್ಲ, ದಯಮಾಡಿ ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡ್ಬೋದಾ? ಮತ್ತೆ ಸಂಪರ್ಕ ಮಾಡ್ತೀವಿ, ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ. ಏನು ಏನು ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡಲಾಗ್ತಾ ಇದೆ, ಇದು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಇನ್ನು ಅಧಿಕಾರಿಗಳು ಮೌನವಾಗಿರೋದಕ್ಕೆ ಒಂದು ರೀತಿಯಾಗಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿನಿಧಿಸುವಂತಹ ವರುಣಾ ವಿಧಾನಸಭಾ ಕ್ಷೇತ್ರದ ಚಿಕ್ಕಯ್ಯನ ಛತ್ರ ಹೋಬಳಿಯ ಗೊದ್ದನಪುರ ಗ್ರಾಮದಲ್ಲಿ ಎರಡು ಎಕರೆ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣನ್ನ ಜೆಸಿಬಿ ಮತ್ತು ಟಿಪ್ಪರ್ ಯಂತ್ರಗಳನ್ನ ಬಳಸಿಕೊಂಡು ಲಕ್ಷಾಂತರ ರೂಪಾಯಿ ಮೌಲ್ಯದ ಮಣ್ಣನ್ನ ಸಾಗಾಣಿಕೆ ಮಾಡಿ ಮಾರಾಟ ಮಾಡ್ತಾ ಇರುವುದನ್ನ ಗ್ರಾಮದ ಶಾಂತಕುಮಾರ್ ಎಂಬುವರು ಮೊಬೈಲ್ನಲ್ಲಿ ಚಿತ್ರೀಕರಿಸಿ ತಹಶೀಲ್ದಾರ್ಗೆ ಲಿಖಿತ. ಈ ಮಾಹಿತಿ ಅರಿತ ರವಿ ಮತ್ತು ಸಂಪತ್ ಇಬ್ಬರು ಶಾಂತಕುಮಾರ್ ಮನೆ ಮುಂದೆ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಎಂಬ ವಿಚಾರ ಈಗ ಕೇಳಿ ಬರ್ತಾ ಇರುವಂತದ್ದು. ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಮಾಡುತ್ತಿರುವ ರವಿ ಹಾಗೂ ಸಂಪತ್ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಶಾಂತಕುಮಾರ್ ರಕ್ಷಣೆ ಕೋರಿ nanjanagudu ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈಗ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ನಾವು ದೃಶ್ಯದಲ್ಲಿ ತೋರಿಸ್ತಾ ಇರುವಂತಹ ಫುಟೇಜ್ಗಳು ಕೂಡ ಅದೇ. ಒಂದು ಕಡೆ ದೂರು ಸಲ್ಲಿಸಿರುವಂತದ್ದು, ಮತ್ತೊಂದು ಕಡೆ ಅಕ್ರಮವಾಗಿ ಎಲ್ಲಿಂದ ಮಣ್ಣನ್ನ ತೆಗೆದುಕೊಂಡು ಹೋಗ್ಲಾಗ್ತಾ ಇತ್ತು ಆ ಜಾಗ. ಇದನ್ನ ಅರಿತಂತ ಶಾಂತಕುಮಾರ್ ಇದನ್ನ ವಿಡಿಯೋ ಮಾಡಿ ಲಿಖಿತ ಮುಖಾಂತರ, ಅಂದ್ರೆ ಲಿಖಿತ ದೂರನ್ನ ಸಲ್ಲಿಸಿರುವಂತದ್ದು ಮೊದಲಿಗೆ ತಹಶೀಲ್ದಾರ್ಗೆ. ಈ ದೂರು ಕೊಟ್ಟಿದ್ದಾರೆ ಅಂತ ವಿಚಾರ ತಿಳಿತಿದ್ದಂತೆ ರವಿ ಮತ್ತು ಸಂಪತ್ ಇಬ್ಬರು ಕೂಡ ಈಗ ಆಮ್, ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಅಲ್ಲ ಬನ್ನಿ ಬನ್ನಿ ಅಂತ ಇರೋದು, ಬನ್ನಿ ಸರ್.
ಅಲ್ಲ ಹೇಳಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ವೆಂಕಟೇಶ್, ಇಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಮಾಡಲಾಗ್ತಾ ಇದೆ ಅನ್ನೋ ಒಂದು ವಿಚಾರ ಇದೆ. ಅದನ್ನ ಅರ್ಥಂತಹ ಶಾಂತಕುಮಾರ್ ಅವರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಈಗ ದೂರು ಕೊಟ್ಟ ವ್ಯಕ್ತಿಯ ವಿರುದ್ಧ ಅವರಿಬ್ರು ತಿರುಗಿ ಬಿದ್ದಿದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ ಅಂತ?
ಖಂಡಿತ ರಚನಾ, nanjanagudu taluk ಚಿಕ್ಕಂಚತ್ರಿ ಹೋಬಳಿಯಲ್ಲಿ ಬರುವಂತ ಗೊದ್ದನಪುರ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಸುಮಾರು ಸರ್ಕಾರಿ ಜಮೀನಲ್ಲಿ ಸುಮಾರು ಅಕ್ರಮವಾಗಿ ಕಳೆದ ಒಂದು ವಾರಗಳಿಂದ ಅಕ್ರಮವಾಗಿ ಮಣ್ಣು ಸಾಗಾಟ ನಡೀತಾ ಇರುತ್ತೆ. ಈ ಬಗ್ಗೆ ಸ್ಥಳೀಯ ಗ್ರಾಮಸ್ಥರಾದಂತ ಶಾಂತಕುಮಾರ್ ಆ ಒಂದು ಸ್ಥಳಕ್ಕೆ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಇಲ್ಲಿ ಮಣ್ಣು ಸಾಗಾಟನೆ ಮಾಡ್ತೀರ ಒಂದು ಪ್ರಶ್ನೆಯಾಗಿ ಆ ಒಂದು ಮಣ್ಣು ಸಾಗಾಟ ಮಾಡೋರಿಗೆ ಒಂದು ಪ್ರಶ್ನಿಸ್ತಾ ಇದ್ದಾರೆ. ಈ ಸಂಬಂಧವಾಗಿ ಅಲ್ಲಿ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಆ ಸ್ಥಳದಲ್ಲಿ ಏನು ಅಂದ್ರೆ ಏನು ಅಕ್ರಮವಾಗಿ ನಡೀತಾ ಇದೆ, ಆ ಈ ಬಗ್ಗೆ ಅಲ್ಲಿನ ಸ್ಥಳೀಯ ಒಂದು ಆ ತಾಲೂಕು ದಂಡಾಧಿಕಾರಿಗಳಾದಂತ ಶಿವ್ ಶಿವಕುಮಾರ್ ಕಾಸ್ನನ್ ಕಾಸ್ನರ್ ಅವರಿಗೆ ತಮ್ಮ ಒಂದು ವಾಟ್ಸ್ಆಪ್ ಮುಖಾಂತರ ಅಲ್ಲಿ ಏನು ಚಟುವಟಿಕೆ ನಡೀತದೆ, ಅಕ್ರಮ ಮಣ್ಣು ಸಾಗಾಟ ನಡೀತದೆ, ಆ ಚಟುವಟಿಕೆ ಸಂಬಂಧಪಟ್ಟಂತೆ ಫೋಟೋ ಮುಖ ಮುಖಾಂತರ ಒಂದು ಜಿ ಪಿ ಎಸ್ ಮುಖಾಂತರ ಅಲ್ಲಿಗೆ ಅವ್ರಿಗೆ ರವಾನೆ ಮಾಡ್ತಾರೆ. ಈ ಒಂದು ಸಂಬಂಧವಾಗಿ ಆ ಏನು ಸ್ಥಳೀಯ ಒಂದು ತಾಲೂಕು ದಂಡಾಧಿಕಾರಿಗಳಿಗೆ ದೂರು ದೂರು ನೀಡುವಂತ ಸಂದರ್ಭದಲ್ಲಿ ಯಾಕೆ ನಮ್ಮ ವಿರುದ್ಧ ದೂರು ನೀಡಿದೆ ಎಂಬ ಪ್ರಶ್ನೆ ಮಾಡಿ ಸ್ಥಳೀಯ ಒಂದು ಗ್ರಾಮಸ್ಥರು ಅಂದ್ರೆ ಅಲ್ಲಿ ಯಾರು ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರೆ, ರವಿ ಮತ್ತು ಸಂಪತ್ ಅವರು ತಮ್ಮ ಒಂದು ಏನು ಶಾಂತಕುಮಾರ್ ಒಂದು ವಾಸಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆ ಒಂದು ಗ್ರಾಮದ ಭೇಟಿ ನೀಡಿದ ಸಂದರ್ಭದಲ್ಲಿ ಶಾಂತಕುಮಾರ್ ಅವರಿಗೆ ಆ ಒಂದು ಅವಾಚ್ಯ ಶಬ್ದಗಳಿಂದ ಬೈದು ಮತ್ತು ಅವರಿಗೆ ಧಮಕಿ ಹಾಕ್ತಾರೆ. ಈ ಸಂಬಂಧವಾಗಿ ಸಂಬಂಧಪಟ್ಟಂತ ಆ ಏನು ಪೊಲೀಸ್ ಠಾಣೆಗೆ ಒಂದು ಗ್ರಾಮ nanjanagudu ಠಾಣೆಗೆ ಒಂದು ದೂರು ನೀಡುತ್ತಾರೆ. ಈ ದೂರ್ ದೂರು ನೀಡುತ್ತಾರೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ದೂರು ದೂರು ನೀಡ್ತಾರೆ. ಈ ಸಂಬಂಧವಾಗಿ ಯಾವುದೇ ರೀತಿಯಾದ ಅಂದ್ ಅಂದರೆ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಳುತ್ತಿಲ್ಲ ಅನ್ನೋದು ಒಂದು ದೂರುದಾರರ ಒಂದು ಅಳಲಾಗಿದೆ. ಯಾಕಂದ್ರೆ nanjanagudu ಕ್ಷೇತ್ರ ಮತ್ತು ಅಂದ್ರೆ ಚಿಕ್ಕ ಚಿಕ್ಕಂಚತ್ರ ಹೋಬಳಿಯು ಸಹ ಒಂದು ವರ್ಣ ಕ್ಷೇತ್ರ, ಅಂದ್ರೆ ವರ್ಣ ಕ್ಷೇತ್ರ ಕ್ಷೇತ್ರ ಅಂದ್ರೆ ಏನು ಪ್ರಮುಖವಾಗಿ ಸಿಎಂ ಅಂದ್ರೆ ಏನು ಸಿದ್ದರಾಮಯ್ಯನವರು ಒಂದು ಪ್ರತಿನಿಧಿಸುವ ಒಂದು ಕ್ಷೇತ್ರವಾಗ್ತದೆ. ಈ ಒಂದು ಕ್ಷೇತ್ರದಲ್ಲಿ ಇಲ್ಲಿ ಎಗ್ಗಿಲ್ಲದೆ ಒಂದು ಅಕ್ರಮವಾಗಿ ಮಣ್ಣು ಲಕ್ಷ ಮಣ್ಣು ಸಾಗಾಟ ನಡೀತಾ ಅಂದ್ರೆ ಲಕ್ಷಾಂತರ ರೂಪಾಯಿ ಒಂದು ಮೌಲ್ಯದ ಮಣ್ಣು ಸಾಗಾಟ ನಡೀತಾ ನಡೀತಾ ಇದೆ. ಇಲ್ಲಿ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ ಅಂತ ಅಲ್ಲಿನ ಒಂದು ಗ್ರಾಮಸ್ಥರಾದಂತ ಶಾಂತಕುಮಾರ್ ಅವರೊಂದು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರಚನಾ.
ಅಲ್ಲ ವೆಂಕಟೇಶ್, ಈಗ ಈ ರೀತಿ ಅಕ್ರಮವಾಗಿ ಮಣ್ಣನ್ನು ಸಾಗಾಟ ಮಾಡಲಾಗ್ತಾ ಇದೆ ಅಂತ ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ? ಬಂದಿದ್ರು ಕೂಡ ಮೌನ ವಹಿಸಿದಾರಾ?
ಖಂಡಿತ ರಚನಾ, ಈ ಸಂಬಂಧವಾಗಿ ನಾವು ನಾವು ಬೆಳಿಗ್ಗೆ ಒಂದು ಸಮಯದಲ್ಲಿ ಒಂದು ದೂರವಾಣಿ ಕರೆಯ ಮುಖಾಂತರ ನಾವು ಮಾತನಾಡುದು ಅಂತ ಮಾತನಾಡುದು. ಯಾಕಂದ್ರೆ ಆ ಒಂದು ತಾಲೂಕು ದಂಡಾಧಿಕಾರಿಗಳು ಮಾತನಾಡಿದ ಸಂದರ್ಭ ಏನು ಈ ಸಂಬಂಧವಾಗಿ ಶಾಂತಕುಮಾರ್ ಅವರು ದೂರು ನೀಡಿದರೆ ಆ ಸಂಬಂಧವಾಗಿ ನಾವು ಇವತ್ತು ನಾವು ಅಧಿಕಾರಿಗಳನ್ನ ಸ್ಥಳ ಸ್ಥಳಕ್ಕೆ ಭೇಟಿ ನೀಡುವ ಒಂದು ಪರಿಶೀಲನೆ ಮಾಡ್ತಾ ಇದ್ದೇವೆ. ಜೊತೆಗೆ ನಾವು ಆ ಏನು ಅಲ್ಲಿ ಅಕ್ರಮವಾಗಿ ಏನು ವಾಹನಗಳು ಬಳಸ್ತಾ ಇದೆ ಬಳಸ್ತಾ ಇದೆ ಮತ್ತು ಹಿಟಾಚಿ ಆಗಿರ್ಬೋದು, ಜೆ ಸಿ ಬಿ ಟಿಪ್ಪರ್ಗಳಾಗಬಹುದು, ಈ ಸಂಬಂಧವಾಗಿ ನಾವು ಅಲ್ಲಿ ದೂರನ್ನು ದಾಖಲಿಸ್ತೇವೆ ಅಂತ ಒಂದು ಆ ತಾಲೂಕು ದಂಡಾಧಿಕಾರಿಗಳು ಭರವಸೆ ನೀಡಿದ. ಜೊತೆಗೆ ನಾವು ಗಮನಿಸಬಹುದಾಗಿದ್ದಂತ ಅಂಶ ಏನಂದ್ರೆ ರಚನಾ, ಆ ಒಂದು ಆ ಶಾಂತಕುಮಾರ್ ಅವರ ಒಂದು ಹೇಳಿಕೆಯ ಪ್ರಕಾರ ಸರ್ಕಾರಿ ರಜೆ ದಿನಗಳು ಮತ್ತು ಸ ಏನು ಹಬ್ಬ ದಿನಗಳಲ್ಲಿ ಮಾತ್ರ ಒಂದು ಆ ಮಣ್ಣು ಸಾಗಾಟಿಕೆ ಸಾಗಾಣಿಕೆ ಆಗ್ತಾ ಇದೆ ಮತ್ತು ಇಲ್ಲಿ ಸಂಬಂಧಪಟ್ಟ ಈ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹೇಳಿಕೆ ಒಂದು ಪ್ರಕಾರ ಪ್ರಭಾವಿ ಒಂದು ಆ ವ್ಯಕ್ತಿಗಳು ಈ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ ಅನ್ನುವುದು ನೇರ ಒಂದು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರಚನಾ.
ಓಕೆ ಓಕೆ ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ nanjanagudu ತಾಲೂಕಿನ ಏನು ಗೊದ್ದನಪುರ ಗ್ರಾಮ ಇದೆ, ಆ ಗ್ರಾಮದಲ್ಲಿ ಅಕ್ರಮವಾಗಿ ಮಣ್ಣನ್ನ ಸಾಗಾಟ ಮಾಡಲಾಗ್ತಾ ಇದೆ ಆರೋಪದ ಬೆನ್ನಲ್ಲೇ ಕುಮಾರ್ ಎಂಬ ವ್ಯಕ್ತಿ ರವಿ ಮತ್ತು ಸಂಪತ್ ಎಂಬುವವರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಯಾಕೆ ಅಂತ ಆದ್ರೆ ತಹಶೀಲ್ದಾರ್ಗೆ ದೂರನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಆ ವಿಚಾರ ಗೊತ್ತಾಗಿ ಶಾಂತಕುಮಾರ್ ಅವರ ಮನೆಯ ಬಳಿ ಹೋಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಿರ್ಬೋದು, ಧಮಕಿ ಹಾಕೋದಿರ್ಬೋದು, ಈ ರೀತಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ nanjanagudu ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಿದ್ದಾರೆ ಶಾಂತಕುಮಾರ್. ನನಗೆ ರಕ್ಷಣೆಯನ್ನ ಕೊಡಿ, ಜೊತೆಗೆ ಈ ರೀತಿಯಾಗಿ ಯಾರು ಅಕ್ರಮವಾಗಿ ಮಣ್ಣನ್ನು ಸಾಗಾಟ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕ್ರಾ ಕಾನೂನು ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ಶಾಂತಕುಮಾರ್ ಅವರು ಪೊಲೀಸವರ ಗಮನಕ್ಕೆ ಆ ದೂರು ಮುಡು ಕೊಡುವ ಮುಖಾಂತರ ತಂದಿರುವಂತದ್ದು.
ಬನ್ನಿ ಬನ್ನಿ ಬೇಡ
ಹೇಳಿ ಹೇಳಿ
ಸರ್, ಬನ್ನಿ ಇಲ್ಲಿ,
ಹೇಳಿ ಹೇಳಿ
ಬನ್ನಿ ಸರ್,
ಹೇಳಿ ಸರ್ ಹೇಳಿ.
ಬನ್ನಿ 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 ಸರ್, ಅದೆಲ್ಲ ಬನ್ನಿ ಬನ್ನಿ ಅಂತ ಇರೋದು, ಬನ್ನಿ ಸರ್.
ಅಲ್ಲ ಹೇಳಿ. ಹೇಳಿ ಹೇಳಿ
ಸರ್, ಬನ್ನಿ ಇಲ್ಲಿ,
ಹೇಳಿ ಹೇಳಿ
ಬನ್ನಿ ಸರ್,
ಹೇಳಿ ಸರ್ ಹೇಳಿ.
ಬನ್ನಿ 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 ಸರ್, ಅದೆಲ್ಲ ಬನ್ನಿ ಬನ್ನಿ ಅಂತ ಇರೋದು, ಬನ್ನಿ ಸರ್.
ಅಲ್ಲ ಹೇಳಿ.
ಇನ್ನು ಇದಕ್ಕೆ ಸಂಬಂಧಪಟ್ಟ ಕೊಡ್ಲಿಕ್ಕೆ ದೂರುದಾರರಾದಂತಹ ಶಾಂತಕುಮಾರ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್, ಇವಾಗ ಏನು ನಿಮ್ಮ ಗ್ರಾಮದಲ್ಲಿ ಈ ರೀತಿಯಾಗಿ ಅಕ್ರಮ ಮಣ್ಣು ಸಾಗಾಟವನ್ನ ಮಾಡಲಾಗ್ತಾ ಇದೆ ಅಂತ ಇಬ್ಬರು ವ್ಯಕ್ತಿಗಳ ವಿರುದ್ಧ ನೀವು ದೂರು ದಾಖಲಿಸಿದ್ದೀರಾ, ಇದು ನಿಮ್ಮ ಗಮನಕ್ಕೆ ಬಂತ ಹೇಗೆ ಬಂತು ಅಂತ?
ಮೂರನೇ ದಿನಾಂಕದಂದು ಅಲ್ಲಿ ಹೋಗ್ಬೇಕಾದ್ರೆ ನಮ್ಮೂರಿನ ನಾವು ಕೇಳಿದ್ವಿ, ಇಲ್ಲ ಮಠ ಮಾಡಿಸ್ತಾ ಇದೀವಿ ನಾವು ಅಂತ ಹೇಳಿದ್ರು. ಇದು ಆರರಿಂದ ಎಂಟಡಿ ಮಣ್ಣನ್ನ ತೆಗಿತಾ ಇದ್ರು. ಈ ವಿಚಾರವಾಗಿ ನಾವು ಫೋಟೋ ಹೊಡೆದು ಜಿ ಪಿ ಎಸ್ ಫೋಟೋ ಸಮೇತ ಮತ್ತೆ ಲಾರಿಗಳದ್ದು ವಿಡಿಯೋ ಸಮೇತ ನಾವು ತಹಸೀಲ್ದಾರ್ ಅವ್ರಿಗೆ ಮೂರನೇ ತಾರೀಕು ದಿನಾಂಕ ಮಧ್ಯಾಹ್ನದಂದು ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ. ಅವರು ಮೇಡಮ್ ಇಲ್ಲಿವರೆಗೂ ಯಾವುದೇ ರೀತಿ ಕಾರ್ಯಾಚರಣೆ ಮಾಡಲಿಲ್ಲ. ಮೊನ್ನೆ ಶನಿವಾರ ದಿನ ದೊಡ್ಡಕಾನದವರು ಮುನ್ನಡೆಸ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳು ರವಿ ಎನ್ನವರು ಮತ್ತೆ ಅವರ ತಂದೆ ಶಿವಣ್ಣ ಮತ್ತೆ ಅವರ ಮಗ ಸಂಪತ್ತು ಇವರೆಲ್ಲ ಬಂದು ಮನೆ ಮುಂದೆ ನಾವು ಮುನ್ನಡೆಸ್ತೀವಿ, ನಾವು ಭೂ ಕಬಳಿಕೆ ಮಾಡಕ್ಕೆ ಇರೋದು, ನೀನು ಏ ಕಂಪ್ಲೇಂಟ್ ಕೊಟ್ಟು ಏನ್ ಮಾಡ್ದೆ ನೀನು, ತಹಸೀಲ್ದಾರ್ಗೆ ಏನ್ ಕೊಟ್ಟೆ ಅಂತ ಮನೆ ಹತ್ರ ಬಂದು ನನ್ಗೆ ಜೀವ ಬೆದರಿಕೆ ಹಾಕಿ ನನ್ನ ಬೈತಾರೆ. ವಿಚಾರವಾಗಿ ಮೇಡಮ್ ನಾನು ಕಂಪ್ಲೇಂಟ್ ಮಾಡ್ತೀನಿ nanjanagudu ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ ಶನಿವಾರ ದಿನ. ಅವ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ಅವರು ಆಯ್ತು ನಾನು ಎನ್ ಸಿ ಆರ್ ಮಾಡ್ತೀನಿ ಅಂತ ಹೇಳಿ ಜಿ ಎಸ್ ಸಿ ಮಾಡಿರ್ತಾರೆ. ಜಿ ಎಸ್ ಸಿ ಮಾಡಿ ಅಲ್ಲಿ ವೆಹಿಕಲ್ಗಳೆಲ್ಲ ಮುನ್ನೂಡ್ತಿದ್ರು ಕೂಡ ಅವತ್ತಿನ ದಿನ ಅವರು ಹೋಗಿ ಪೊಲೀಸ್ನವ್ರು ಆಗ್ಬೋದು ಮತ್ತೆ ಕಂದಾಯ ಇಲಾಖೆ ಆಗ್ಬೋದು ಹೋಗಿ ಅಲ್ಲಿ ಯಾವುದೇ ರೀತಿ ಕಾರ್ಯಾಚರಣೆ ಮಾಡಲ್ಲ, ಮತ್ತೆ ಅಲ್ಲಿ ಇರ್ತಕ್ಕಂಥ ವಾಹನಗಳನ್ನ ವಶಪಡಿಸ್ಕೊಳ್ಳಲ್ಲ ಅವರು, ಬಹಳ ನಿರ್ಲಕ್ಷ್ಯವನ್ನು ತೋರ್ತಾರೆ. ಮತ್ತೆ ಮೇಡಮ್ ನಾವು ನಿನ್ನೆ ನಾವು ಕೂಡ ತಹಸೀಲ್ದಾರ್ಗೆಲ್ಲ ಹೇಳಿ ಮತ್ತೆ ಅವರು ಡಿ ಟಿ ಅವ್ರಿಗೆ ಮತ್ತೆ ಆರ್ ಐಗೆ ವಿ ಐಗೆ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ತೀವಿ. ತಹಸೀಲ್ದಾರ್ ಅವರು ಕೂಡ ನಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಮತ್ತೆ ಪೊಲೀಸ್ನವರು ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ಲಿಲ್ಲ, ಮತ್ತೆ ಹೋಗಿ ಆ ಸ್ಥಳಕ್ಕೆ ಭೇಟಿ ನೀಡ್ಲಿಲ್ಲ. ಮೇಡಮ್ ನಾವು ತಹಸೀಲ್ದಾರ್ಗೆ ಮೂರನೇ ತಾರೀಕು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಅವರು ಒಂಬತ್ತನೇ ತಾರೀಕಾದ್ರೂ ಇವತ್ತು ಇವಾಗ ಮಧ್ಯಾಹ್ನದ ಮೇಲೆ ಆರ್ ಐ ಮತ್ತೆ ವಿ ಐ ಬಂದಿದ್ದಾರೆ ಜಾಗಕ್ಕೆ. ಇಷ್ಟು ದಿನಗಳ ಅಂತರ ಇದ್ರೆ ಇವರಿಂದ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ, ಮತ್ತೆ ಈ ಅಧಿಕಾರಿಗಳು ಮತ್ತೆ ಪೊಲೀಸರು ಇವರೆಲ್ಲ ಕೂಡ ಶಾಮೀಲಾಗಿದ್ದಾರೆ ಮೇಡಮ್ ಈ ವಿಚಾರವಾಗಿ. ಆ ಉದ್ದೇಶದಿಂದ ಇವರು ಸತತವಾಗಿ ಹದಿನೈದು ದಿನಗಳಿಂದ ಫ್ಯಾಕ್ಟರಿಗಳ ಕಾರ್ಖಾನೆಗಳಿಗೆ ಇವರು ಮಣ್ಣನ್ನ ರವಾನಿಸಿದ್ರು ಕೂಡ ಇವರು ಆ ವಿಚಾರವಾಗಿ ಅವರು ನಾವು ಸ್ವತಃ ಕಂಪ್ಲೇಂಟ್ ಕೊಟ್ಟರು ಕೂಡ ಗ್ರಾಮ ಕಂಪ್ಲೇಂಟ್ ಕೊಟ್ಟು ಇವರು ಯಾವುದೇ ತರ ಕಾರ್ಯಾಚರಣೆ ಮಾಡಲ್ಲ ಅವ್ರ ಮೇಲೆ.
ಅಲ್ಲ, ಇವರು ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಈ ರೀತಿ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ, ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅಂತ ಕೂಡ ನೀವು ಹೇಳ್ತಾ ಇದ್ದೀರಾ. ಸೊ ಈಗ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಶಾಂತಕುಮಾರ್ ಅವರೇ?
ಮೇಡಮ್ ನಾವು ಈ ವಿಚಾರ ನಾವು ಡಿ ಸಿ ಜಿಲ್ಲಾಧಿಕಾರಿಗಳ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ. ಮತ್ತೆ ಇದು ಒಬ್ರು C M constituency, Varuna constituency ಇದು. ಇಂಥ ಕ್ಷೇತ್ರದಲ್ಲಿ ಈ ರೀತಿ ಕಳಪೆ ಕೆಲಸ ಮಾಡಿದಾಗ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದಾಗ ಇನ್ನು ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ಸಾರ್ವಜನಿಕರಿಗೆ ಅನುಕೂಲಕರವಾದ ಕೆಲಸಗಳನ್ನ ಮಾಡ್ಕೊಡ್ತಾರೆ ಅವರು ಮುಂದಿನ ದಿನಗಳಲ್ಲಿ. ಮತ್ತೆ ನಮ್ಗೆ ಮನೆ ಹತ್ರಕ್ಕೆ ಬಂದು ಜೀವ ಬೆದರಿಕೆ ಹಾಕೋರು ಕೂಡ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಕೂಡ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಯಾವುದೇ ರೀತಿ ಕಾನೂನು ತಗೊಂಡಿಲ್ಲ. ಇವರು ನಮ್ಗೆ ಯಾವ ರೀತಿ ಜೀವ ರಕ್ಷಣೆ ಕೊಡ್ತಾರೆ? ನಾವು ತಪ್ಪು ಮಾಡೋದನ್ನ ಎತ್ತಿ ಹಿಡಿಯಕ್ಕಂತದೇ ನಮ್ಮ ತಪ್ಪ.
ಅಲ್ಲ, ಇದೊಂದು ಎಷ್ಟು ದಿನಗಳಿಂದ ನಡೀತಾ ಇದೆ ಅನ್ನೋ ಒಂದು ಅಂದಾಜು ಇದೆಯಾ ಶಾಂತಕುಮಾರ್?
ಹೌದು ಮೇಡಮ್, ಸತತವಾಗಿ ಇದು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕಿಂದ ನಡೀತಾ ಇದೆ ಇದು.
ಓಕೆ ಓಕೆ, ನಿಮ್ಮ ಗಮನಕ್ಕೆ ಬಂದಿದ್ದು ಮೂರನೇ ತಾರೀಕು.
ಹೌದು ಮೇಡಮ್, ಎರಡನೇ ಮೂರನೇ ತಾರೀಕು ಮೇಡಮ್ ನಮ್ಮ ಗಮನಕ್ಕೆ ಬಂದಿದ್ದು.
ಓಕೆ ಓಕೆ, ಧನ್ಯವಾದ ಶಾಂತಕುಮಾರ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಏನೋ nanjanagudu ತಾಲೂಕಿನ ಗೊದ್ದನಪುರ ಗ್ರಾಮದಲ್ಲಿ ಏನು ಈ ಅಕ್ರಮ ಮಣ್ಣು ಸಾಗಾಣಿಕೆ ನಡೀತಾ ಇದೆ, ದೂರುದಾರರಾದಂತಹ ಶಾಂತಕುಮಾರ್ ಹೇಳ್ತಾ ಇರುವಂತದ್ದು, ನನ್ನ ಗಮನಕ್ಕೆ ಬಂದಿದ್ದು ಮೂರನೇ ತಾರೀಕು, ನಾನು ಅದನ್ನ ಫೋಟೋ ಸಮೇತ ತಹಶೀಲ್ದಾರ್ಗೆ ಒಂದು ದೂರನ್ನ ದಾಖಲೆ ಕೊಡ್ತೇನೆ. ಆದ್ರೆ ತಹಶೀಲ್ದಾರ್ ಕೂಡ ನಮ್ಮ ದೂರಿಗೆ ಸ್ಪಂದಿಸ್ತಾ ಇಲ್ಲ, ಸ್ಪಂದಿಸಿಲ್ಲ. ಜೊತೆಗೆ ನಾನ್ ಕೊಟ್ಟಿದ್ದಂತಹ ದೂರು ಮೂರನೇ ತಾರೀಕು, ಇವತ್ತು ಒಂಬತ್ತನೇ ತಾರೀಕು, ಇದನ್ನ ಅವರು ಆ ಇವತ್ತು ಬಂದು ಏನೋ ಸ್ಥಳ ಪರಿಶೀಲನೆ ಮಾಡ್ತಿದ್ದಾರೆ. ಆದ್ರೆ ಪೊಲೀಸರ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ. ಪೊಲೀಸರು ಕೂಡ ನನಗೆ ಯಾವುದೇ ರೀತಿಯ ಆ ನನ್ನ ದೂರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳ್ತಾ ಇರುವಂತದ್ದು ಶಾಂತಕುಮಾರ್. ಆ ಜೊತೆಗೆ ತಹಶೀಲ್ದಾರ್ಗೆ ದೂರು ಕೊಟ್ಟು ಒಂದು ವಾರ ಆಗಿದೆ. ಒಂದು ವಾರದ ನಂತರ ಅವರು ಇವತ್ತು ಬಂದು ಸ್ಥಳ ಭೇಟಿ ಕೊಡ್ತಿದ್ದಾರೆ. ಅದು ಯಾವುದೇ ಕಾರ್ಯಾಚರಣೆ ಆಗ್ಲಿ ಮತ್ತೊಂದಾಗ್ಲಿ ಯಾವುದನ್ನು ಮಾಡ್ತಾ ಇಲ್ಲ ಅವರುಗಳು, ನೆಪ ಮಾತ್ರಕ್ಕೆ ಭೇಟಿ ಕೊಟ್ಟು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಜೊತೆಗೆ ಇದನ್ನ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ, ಜಿಲ್ಲಾಧಿಕಾರಿಗಳ ಮುಖಾಂತರನಾದ್ರೂ ನಮ್ಮ ಏನು ಈ ಅಕ್ರಮವಾಗಿ ಮಣ್ಣನ್ನು ಸಾಗಾಟ ಮಾಡ್ತಿದ್ದಾರೆ ಅದಕ್ಕೊಂದು ಕಡಿವಾಣವನ್ನ ಹಾಕಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಜೊತೆಗೆ ದೂರನ್ನ ಯಾರ ವಿರುದ್ಧ ಸಲ್ಲಿಕೆ ಮಾಡಿದ್ದಾರೆ ಇವರು, ಅವ್ರುಗಳು ಮನೆ ಹತ್ರ ಬಂದು ನನ್ಗೆ ಧಮಕಿಯನ್ನ ಹಾಕ್ತಾರೆ, ಬೆದರಿಕೆಯನ್ನ ಹಾಕ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಸೊ ನಾನು ಏನ್ ಮಾಡ್ಬೇಕು, ಈಗ ನ್ಯಾಯವನ್ನ ಕೇಳೋದು ತಪ್ಪಾಗ್ತಾ ಇದ್ರೆ ಅದನ್ನ ಪ್ರಶ್ನೆ ಮಾಡೋದು ತಪ್ಪಾ ಅನ್ನೋ ಒಂದು ಮಾತನ್ನು ಕೂಡ ಶಾಂತಕುಮಾರ್ ಅವರು ಹೇಳಿರುವಂತದ್ದು. ಏನದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದೀರಾ, ತಹಶೀಲ್ದಾರ್ ಯಾರಿದ್ದೀರಾ, ಅವರುಗಳು ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕಾನೂನು ಕ್ರಮಗಳನ್ನ ಕೈಗೊಳ್ಬೇಕು, ಕೈ ತೆಗೆದುಕೊಳ್ಬೇಕು. ಯಾಕೆ ಅಂತಂದ್ರೆ ಅಲ್ಲಿ ಅಕ್ರಮವಾಗಿ ನಡೀತಾ ಇದೆ ಅಂದ ಮೇಲೆ ಅದಕ್ಕೊಂದು ಕಡಿವಾಣ ಹಾಕುವಂತ ಕೆಲಸ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳದಾಗಿರುತ್ತೆ. ಜೊತೆಗೆ ಅವರಿಗೆ ಏನೋ ಬೆದರಿಕೆಯನ್ನ ಹಾಕಲಾಗ್ತಾ ಇದೆ, ಧಮಕಿಯನ್ನ ಹಾಕಲಾಗ್ತಾ ಇದೆ ಅಂದ್ರೆ ಅದು ಪೊಲೀಸರ ಗಮನಕ್ಕೆ ಬಂದಿದೆ, ದೂರನ್ನ ಕೊಟ್ಟಿದ್ದಾರೆ ಅಂತ ಅಂದ ಮೇಲೆ ಅವರಿಗೆ ರಕ್ಷಣೆ ಕೊಡೋದು ಪೊಲೀಸರ ಕರ್ತವ್ಯ ಕೂಡ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಅಥವಾ ಪೊಲೀಸ್ ಇಲಾಖೆ ಆಗ್ಲಿ ಅಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಅಥವಾ ಅಲ್ಲಿ ಏನು ಅಕ್ರಮ ನಡೀತಾ ಇದೆ ಅದಕ್ಕೆ ಒಂದು ಕಡಿವಾಣವನ್ನ ಹಾಕಬೇಕಾಗುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಕೆಆರ್ಎಸ್ ಪಕ್ಷದ ಮುಖಂಡರಾದಂತಹ ಪ್ರಭುಸ್ವಾಮಿ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ nanjanagudu ತಾಲೂಕಿನ ಗೊದ್ದನಪುರ ಗ್ರಾಮ ಏನಿದೆ ಅಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡಲಾಗ್ತಾ ಇದೆ ಅನ್ನೋ ಒಂದು ವಿಚಾರ ಕೂಡ ನಿಮ್ಮ ಗಮನಕ್ಕೆ ಬಂದಿದೆ. ಸೊ ಈಗ ಅದನ್ನ ದೂರನ್ನ ಕೊಟ್ಟಿದ್ದಾರೆ ಶಾಂತಕುಮಾರ್ ಎಂಬುವವರು, ಇದನ್ನ ಅರ್ತಿರುವವರು.
ಹೌದು ಮೇಡಮ್.
ಸೊ ಅವ್ರ ವಿರುದ್ಧನೇ ಈಗ ಅವರಿಬ್ರು ತಿರುಗಿ ಬಿದ್ದಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಜೊತೆಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅನ್ನೋದು ಒಂದು ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಾ ಇದನ್ನೆಲ್ಲ ನೋಡಿ?
ಹೌದು ಮೇಡಮ್, ಸತ್ಯ ಇದು. ಯಾಕಂತಂದ್ರೆ ಪಾಪ ಅವರೊಬ್ಬ ಹೋರಾಟಗಾರರಾಗಿ ನಮ್ಮ ಸದಸ್ಯರು ಕೂಡ ಆಗಿರ್ತಾರೆ. ನಾನು ತಾಲೂಕು ಅಧ್ಯಕ್ಷನಾಗಿರ್ತೀನಿ ಪ್ರಭುಸ್ವಾಮಿ ಅಂತ.
ಹ್ಮ್
ಏನು ವರುಣಾ ಕ್ಷೇತ್ರದಲ್ಲಿ ಇರ್ತಕ್ಕಂತ ಇದು ಸಿದ್ದರಾಮಯ್ಯನವರ ಕ್ಷೇತ್ರ ಆಗಿರ್ತದೆ, ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರ ಆಗಿರ್ತದೆ.
ಹ್ಮ್
ಅದರಲ್ಲೂ ಕೂಡ ಇವರು ಕಳೆದ ಎಂಟರಿಂದ ಹತ್ತು ದಿನಗಳವರೆಗೂ ಕೂಡ ಆಡುವಾಗಲೇ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಅಕ್ರಮವಾಗಿ ಮಣ್ಣನ್ನ ಸಂಬಂಧಪಟ್ಟ ಕಾರ್ಖಾನೆಗೆ ಇವರು ಮಾರಾಟ ಮಾಡ್ಕೊತಿದ್ದಾರೆ ಮೇಡಮ್.
ಹ್ಮ್ ಓಕೆ
ಹಾಗಾಗಿ ನಾವು ಸಂಬಂಧಪಟ್ಟ ತಹಸೀಲ್ದಾರ್ ಅವರು ಕೂಡ ಕರೆ ಮಾಡಿ ಜಿ ಪಿ ಎಸ್ ಫೋಟೋ ಸಮೇತ ಅವರಿಗೆ ದಾಖಲು ಮಾಡಿರ್ತೀವಿ. ಅದೇ ರೀತಿ ಕೂಡ ಅವ್ರು ಯಾವುದೇ ರೀತಿ ಕ್ರಮ ವಹಿಸಿರೋದಿಲ್ಲ.
ಹ್ಮ್ ಓಕೆ
ಆದ್ರೂ ಕೂಡ ಎಗ್ಗಿಲ್ಲದೆ ದಿನನಿತ್ಯ ಹಗಲು ರಾತ್ರಿ ಅನ್ನೋದು ಕೂಡ ಕಾಣ್ದಾನೆ ನಾ ಮೂರು ಟಿಪ್ಪರ್ಗಳು ಮತ್ತೆ ಒಂದು ಹಿಟಾಚಿಯಿಂದ ತುಂಬಾ ಮಣ್ಣ ಸಾಗಾಟೆ ಮಾಡ್ತಿರ್ತಾರೆ ಮೇಡಮ್.
ಹ್ಮ್ ಹ್ಮ್
ಇದ್ರ ಬಗ್ಗೆ ಧ್ವನಿ ಎತ್ತಿ ಕೂಡ ನಾವು ಸಂಬಂಧಪಟ್ಟ ಶಾಂತಕುಮಾರ್ ಅವರು ಗ್ರಾಮಕ್ಕೆ ಕೂಡ ಬಂದು ಆತ ಬಂದು ಅವನ ಮೇಲೆ ಧಮಕಿ ಹಾಕಿರ್ತಾರೆ, ಅದು ಸತ್ಯ ಆಗಿರ್ತದೆ.
ಹ್ಮ್
ಮತ್ತೆ ನಿಮ್ಮ ಕೊಲೆ ಬೆದರಿಕೆಗಳನ್ನ ಹಾಕಿರ್ತಾರೆ ಇವ್ರ ಮೇಲೆ. ಅದಕ್ಕೆ ಆತ ಎದುರಿಗೆ ಕೂಡ ಅವನ ಜೀವನ ರಕ್ಷಣೆಗೋಸ್ಕರ ಸಂಬಂಧಪಟ್ಟ nanjanagudu ಗ್ರಾಮಾಂತರ ಪೊಲೀಸ್ ಠಾಣೆಗೆ ಅವರು ದೂರನ್ನ ಕೊಟ್ಟಿರ್ತಾರೆ.
ಹ್ಮ್
ಸಾರ್ ಈ ರೀತಿ ಧಮಕಿ ಹಾಕಿರ್ತಾರೆ, ನಮ್ಮ ಮೇಲೆ ಬೆದರಿಕೆ ಹಾಕಿರ್ತಾರೆ, ಇವ್ರನ್ನ ಎಫ್ I R ದಾಖಲಿಸಿ ಅಂತ.
ಹ್ಮ್
ಆದ್ರೂ ಕೂಡ ಅವರು ಜಿ ಎಸ್ ಅನ್ನ ನಮೂಸ್ ನಮೂಸ್ಕೊಂಡು ಇದನ್ನ ಪರಿಶೀಲನೆ ಮಾಡ್ತೀವಿ ಅಂದ್ಬಿಟ್ಟು ಅವರು ಕೂಡ ನಿರ್ಲಕ್ಷ್ಯ ವಹಿಸಿರ್ತಾರೆ.
ಹ್ಮ್
ಈ ವಿಚಾರನ ಸಂಬಂಧಪಟ್ಟ ಚಿಕ್ಕಂಚೇತ್ರ ಹೋಬಳಿ ಉಪ ತಹಸೀಲ್ದಾರ್ ಮತ್ತೆ ರಾಜಸ್ವ ನಿರೀಕ್ಷಕರು ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀವಿ ನಾವು.
ಹ್ಮ್
ಇಂದು ಕೆಲವೇ ನಿಮಿಷಗಳಲ್ಲಿ ಬಂದು ಮಾಜರನ್ನ ಮಾಡೋಗಿರ್ತಾರೆ ಯಾರು ರಾಜಸ್ವ ನಿರೀಕ್ಷಕರಾಗಿರ್ತಕ್ಕ ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳು.
ಹ್ಮ್
ಒಂದು ಇಪ್ಪತ್ತು ನಿಮಿಷದ ಹಿಂದೆ ವರದಿಯನ್ನ ಮಾಡ್ಕೊಂಡು ಹೋಗಿರ್ತಾರೆ.
ಹ್ಮ್
ಈ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತಾ ಅನ್ನೋದು ನಮ್ಮಲ್ಲಿ ಕೂಡ ಈಗ ಮೂಡ್ ಬರ್ತಾ ಇದೆ ಮೇಡಮ್. ಇದ್ರ ಮುಂದಿನ ದಿನಗಳಲ್ಲಿ ಇದನ್ನ ಇನ್ನೂ ಹೆಚ್ಚು ಧ್ವನಿ ಎತ್ತಬೇಕು, ಇದ್ರ ಬಗ್ಗೆ ಈ ಮಣ್ಣನ್ನು ಭೂ ಕಬಳಿಕೆ ಅದನ್ನ ನಿಲ್ಲಿಸಬೇಕು ಅನ್ನೋದು ನಮ್ಮದೊಂದು ಹೋರಾಟ ಆಗಿರುತ್ತೆ ಮೇಡಮ್.
ಅಲ್ಲ ಪ್ರಭುಸ್ವಾಮಿ ಅವರು, ಈ ಮುಂಚೆ ಕೂಡ ಆ ಮರಳು ದಂಧೆ ಅನ್ನೋ ಒಂದು ವಿಚಾರ ಕೂಡ nanjanagudu ತಾಲೂಕಿನಲ್ಲಿ ಕೇಳಿ ಬಂದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಕೂಡ ಬಹಳಷ್ಟು ಹೋರಾಟಗಳನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು.
ಹೌದು ಮೇಡಮ್,
ಯಾಕೆ ಪದೇ ಪದೇ ಇಲ್ಲೇ ಈ ರೀತಿ ಆಗ್ತಾ ಇದೆ?
ಹೌದು ಮೇಡಮ್. ಅಧಿಕಾರಿಗಳ ನಿರ್ಲಕ್ಷ್ಯತನ ಅಂತ ನಾನು ನೇರವಾಗಿ ಭಾವಿಸ್ತೀನಿ ಮೇಡಮ್ ಅದನ್ನ.
ಹ್ಮ್ ಈಗ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತ ಇದ್ದೀರಾ?
ಅಧಿಕಾರಿಗಳು ಕಡೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಇಂತಹ ಘಟನೆಗಳು, ಇಂತಹ ಕೃತ್ಯಗಳು, ಇಂತಹ ಅಕ್ರಮ ಸಾಗಾಟಗಳು ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಇದರಲ್ಲಿ ಅಧಿಕಾರಿಗಳು ಕೂಡ ಇದ್ರಲ್ಲಿ ಶಾಮೀಲಾಗಿರ್ತಾರೆ ಅಂತ ಪ್ರತ್ಯಕ್ಷ ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಪ್ರಭಾವಿಗಳು ಕೂಡ ಇದ್ದಾರೆ ಇದ್ರ ಹಿಂದೆ ಅನ್ನೋ ಒಂದು ಮಾತನ್ನ ಶಾಂತಕುಮಾರ್ ಅವರು ಕೂಡ ಹೇಳ್ತಾ ಇದ್ರು.
ಹಾ ಮೇಡಮ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಪ್ರಭಾವ ವ್ಯಕ್ತಿಗಳ ಮೇಲ್ನೋಟಿಗೆ ಕಣ್ಣು ಕಣ್ಮರೆಯಾಗಿದ್ದಾರೆ. ಅವ್ರು ಯಾರು ಅಂತ ಅದನ್ನ ತನಿಖಾಧಿಕಾರಿಗಳನ್ನ ಯಾರು ಅಂತಂದ್ರೆ ಪ್ರಭಾವ ವ್ಯಕ್ತಿಗಳನ್ನ ಅವರು ಗುರುತಿಸೋಕೆ ಪ್ರಯತ್ನ ಪಡ್ಬೇಕು.
ಹ್ಮ್ ಓಕೆ ಓಕೆ ಧನ್ಯವಾದ ಪ್ರಭುಸ್ವಾಮಿ, ಇಷ್ಟೊತ್ತು Edens ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam. Thank you madam.
ಏನು nanjanagudu ತಾಲೂಕಿನ ಗೊದ್ದನಪುರ ಗ್ರಾಮದಲ್ಲಿ ಏನ್ ನಡೀತಾ ಇದೆ ಅಕ್ರಮವಾಗಿ, ಅದನ್ನ ಅದ್ರ ಬಗ್ಗೆ ಕೂಡ ಕೆ ಆರ್ ಎಸ್ ಪಕ್ಷದ ಮುಖಂಡರಾದಂತ ಪ್ರಭುಸ್ವಾಮಿ ಅವರು ಕೂಡ ಹೇಳಿದ್ರು. ಆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಪ್ರಮುಖವಾದ ಕಾರಣ. ಅಧಿಕಾರಿಗಳು ಆ ಬೇಜವಾಬ್ದಾರಿತನವನ್ನ ತೋರದೇ ಇದ್ದಿದ್ರೆ ಇಲ್ಲಿ ಈ ರೀತಿಯಾಗಿ ಘಟನೆಗಳು ನಡೀತಾ ಇರ್ಲಿಲ್ಲ. ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇರೋದೇ ಇಲ್ಲಿ ಯಾರು ಹೇಗೆ ಬೇಕಾದ್ರೂ ವರ್ತನೆಯನ್ನ ಮಾಡ್ತಾ ಇದ್ದಾರೆ, ಯಾರು ಹೇಗೆ ಬೇಕಾದ್ರೂ ಅಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇಲ್ಲಿ ಯಾರು ಇಲ್ಲ. ಅದೇ ಇಲ್ಲಿ ಅಕ್ರಮಗಳು ನಡೀಲಿಕ್ಕೆ ಪ್ರಮುಖವಾದ ಕಾರಣ ಅನ್ನೋ ಒಂದು ಮಾತನ್ನ ಕೂಡ ಆ, ಹೇಳ್ತಾ ಇರುವಂತದ್ದು. ಆ ಅಲ್ಲಿನ ದೂರುದಾರ ಶಾಂತಕುಮಾರ್ ಇರ್ಬೋದು, ಜೊತೆಗೆ ಕೆ ಆರ್ ಎಸ್ ಪಕ್ಷದ ಮುಖಂಡರಾದಂತ ಪ್ರಭುಸ್ವಾಮಿ ಅವರು ಇರ್ಬೋದು. ಸೊ ಏನು ರವಿ ಹಾಗೂ ಸಂಪತ್ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ, ಜೊತೆಗೆ ಅವರು ಬಂದು ಏನ್ ಧಮಕಿಯನ್ನ ಹಾಕಿದ್ದಾರೆ ಶಾಂತಕುಮಾರ್ಗೆ, ಅದು ಕೂಡ ಸತ್ಯ ಅನ್ನೋ ಒಂದು ಮಾತನ್ನ ಕೂಡ ಪ್ರಭುಸ್ವಾಮಿ ಅವರು ಹೇಳಿರುವಂತದ್ದು. ಈಗ ಒಂದ್ ಇಪ್ಪತ್ತು ನಿಮಿಷಗಳ ಹಿಂದೆ ಬಂದು ಅದೊಂದು ಮಹಜರು ಸ್ಥಳವನ್ನ ಮಹಜರು ಮಾಡ್ಕೊಂಡು ಹೋಗಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಕಡಿವಾಣ ಹಾಕ್ತಾರೆ ಅಂತ.
ಹೇಳಿ ಹೇಳಿ
ಸರ್ ಬನ್ನಿ ಇಲ್ಲಿ.
ಹೇಳಿ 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 ಸರ್ ಹೇಳಿ.
ಬನ್ನಿ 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 ಸರ್ ಅದೆಲ್ಲ.
ಅಲ್ಲ ಹೇಳಿ.
ಬನ್ನಿ ಬನ್ನಿ ಅಂತ ಇರೋದು. ಬನ್ನಿ ಸರ್.
ಹೇಳಿ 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 ಸರ್ ಹೇಳಿ.
ಸರ್ ಬನ್ನಿ ಇಲ್ಲಿ. ಬನ್ನಿ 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 ಸರ್ ಅದೆಲ್ಲ.
ಅಲ್ಲ ಹೇಳಿ.
ಬನ್ನಿ ಬನ್ನಿ ಅಂತ ಇರೋದು. ಬನ್ನಿ ಸರ್.
ತಿಳಿಸ್ತೀನಿ, ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ತೀನಿ ಅಂದ್ಬಿಟ್ಟು ತುಂಬಾ ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರ ಇದೇ ಗ್ರಾಮದ ಒಬ್ರು ಶಾಂತಕುಮಾರ್ ಅಂತಕ್ಕಂಥವ್ರು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾರೆ. ಇದು ನಮ್ಮ ಇಲಾಖೆಗೆ ಸಂಬಂಧಪಡಲ್ಲಪ್ಪ, ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡೋದಕ್ಕೆ ನಿಮ್ಮ ಮೇಲೆ ನಾವು ದೂರನ್ನ ದಾಖಲಿಸ್ತೇವೆ ಅಂದಾಗೆ ಈ ದೂರನ್ನ ತಹಸೀಲ್ದಾರ್ ಅವರಿಗೆ ಇವರು ಮೌಖಿಕವಾಗಿ ಅಥವಾ ಕರೆ ಮೂಲಕ ದೂರನ್ನ ಕೊಟ್ಟಿದ್ದಕ್ಕೆ ಆತನ ಗ್ರಾಮಕ್ಕೆ ತೆರಳಿ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅಂದ್ರೆ ಯಾರು ಈ ಮಣ್ಣನ್ನ ಭೂ ಕಬಳಿಕೆ ಮಾಡ್ತಾ ಇದ್ದಾರೆ ಅವರು ಅಂತ ಸಂಬಂಧಪಟ್ಟ ವ್ಯಕ್ತಿಗಳು ಶಾಂತಕುಮಾರ್ ಅಂತಕ್ಕಂಥವ್ರ ಮನೆ ಮುಂದೆ ಹೋಗಿ ಬೆಳಗ್ಗೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಲ್ಲಿ ತುಂಬಾ ಮನೆ ಮತ್ತೆ ಅವಾಚ್ಯ ಶಬ್ದ ನಿಂದಿಸಿ ಅವ್ರ ಮೇಲೆ ಹಲ್ಲೆ ಮಾಡಲು ಪ್ರಯತ್ನ ಪಟ್ಟಿರ್ತಾರೆ. ಹಲ್ಲೆ ಮಾಡಲು ಪ್ರಯತ್ನ ಪಟ್ಟದ್ರಿಂದ ಅವರು ಅವರು ತಮ್ಮ ಜೀವ ಬೆದರಿಕೆಗೋಸ್ಕರ ತನ್ನ ಪ್ರಾಣ ರಕ್ಷಣೆಗೋ ಪ್ರಾಣ ರಕ್ಷಣೆಗೋಸ್ಕರ ಸಂಬಂಧಪಟ್ಟ nanjanagudu ಗ್ರಾಮಾಂತರ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿರ್ತಾರೆ. ತದನಂತರ ದೂರನ್ನು ಕೊಟ್ಟದ್ರ ನಂತರ ನೀನು ದೂರ ನಮ್ಮ ನಮ್ಮ ಮೇಲೆ ದೂರು ಕೊಟ್ಟಿದೀಯಾ, ನೀನು ಈ ರೀತಿ ನಾವು ಮಣ್ಣು ಕಬಳಿಕೆ ಮಾಡಕ್ಕೆ ನಂಗೆ ತುಂಬಾ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ, ನೀ ತಹಸೀಲ್ದಾರ್ಗೂ ದೂರು ಕೊಡ್ತೀಯಾ, ನೀ ಯಾರಿಗೆ ಏನ್ ದೂರು ಕೊಡ್ತೀಯೋ ಕೊಡು, ನಾವು ಯಾರಿಗೂ ಬಗ್ಗಲ್ಲ, ನಾವ್ ಯಾರಿಗೂ ಹೆದರಲ್ಲ, ನಾವು ನಾವಿರೋದು ಕಬಳಿಕೆ ಮಾಡಿ ನಾವು ಹಣ ಮಾಡೋದಕ್ಕೆ ಅಂದ್ಬಿಟ್ಟು ಇಂತಹ ಕೋಟ್ಯಾಂತರ ರೂಪಾಯಿಯ ಮಣ್ಣನ್ನ ಇವರು ಆಡಗಲೆ ಹೆಗ್ಗಿಲ್ಲದೆ ಹೇಳೋರಿಲ್ಲ ಕೇಳೋರಿಲ್ಲ. ಸಂಬಂಧಪಟ್ಟ ತಹಸೀಲ್ದಾರ್ ಕೂಡ ಇದ್ರ ಬಗ್ಗೆ ಗಮನ ವಹಿಸದೆ ಈ ಚಿಕ್ಕಂಚೇತ್ರ ಹೋಬಳಿ ಸಂಬಂಧಪಟ್ಟ ಡಿ ಟಿ ಅವ್ರಿಗೂ ಕೂಡ ಮತ್ತೆ ಆರ್ ಐ ಅವ್ರಿಗೂ ಕೂಡ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿ ಅವರು ಕೂಡ ಅವರು ಕರೆ ಮಾಡಿ ತಿಳಿಸಿರ್ತಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯನ್ನ ಅವರು ಮಾಹಿತಿಯನ್ನು ಕಲೆ ಹಾಕದೆ ಇಲ್ಲಿ ಬರ್ತಕ್ಕಂಥ ಪ್ರಭಾವ ವ್ಯಕ್ತಿಗಳು ಮತ್ತು ಮಣ್ಣನ್ನ ಕಬಳಿಕೆ ಮಾಡ್ತಕ್ಕಂಥ ಮೇಲೆ ಯಾವುದೇ ಸೂಕ್ತ ಕ್ರಮ ಜರುಗಿಸದೆ ದೊಡ್ಡ ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ ಇವತ್ತಿಂದಲ್ಲಿ. ಇಂತಹ ಅಧಿಕಾರಿಗಳಿಂದ ಏನು ನಮ್ಮ nanjanagudu ತಾಲೂಕಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ ಮತ್ತು ಅವರ ತಳಮಟ್ಟದ ಅಧಿಕಾರಿಗಳಿಂದ ಬೇಜವಾಬ್ದಾರಿತನದಿಂದ ಈ ತರ ಹಾಡುವಾಗ್ಲೇ ಮಣ್ಣನ್ನ ಕಳ್ಳತನ ಅಂದ್ರೆ ಸಂಬಂಧಪಟ್ಟ ಕಾ ಸಾಮ ಇದಕ್ಕೆ ಫ್ಯಾಕ್ಟ್ರಿಗಳಿಗೆ ರವಾನೆ ಮಾಡ್ತಕ್ಕಿರ್ತಾರೆ ಮಣ್ಣಿಗೆ ಇಷ್ಟು ಅನ್ಕೊಂಡು. ಇದ್ರ ಬಗ್ಗೆ ಇದು ತುಂಬಾ ಸರ್ಕಾರಿ ಖರಾಬಲ್ಲಿ ಕನಿಷ್ಠ ಅಂತಂದ್ರೂ ಕೂಡ ಇದರಲ್ಲಿ ಇಪ್ಪತ್ತೈದರಿಂದ ಜಾಸ್ತಿ ಎಕರೆಯಷ್ಟು ಕೂಡಿರ್ತದೆ ಈ ಪ್ರದೇಶ. ತಮ್ಮ ನೀವು ನೋಡ್ತಿರ್ಬೋದು, ಇಲ್ಲಿರೋದೆಲ್ಲ ಸರ್ಕಾರಿ ಖರಾಬ್ ಜಮೀನು ಇದು. ಈ ಸರ್ಕಾರಿ ಜಮೀನಲ್ಲಿ ಈ ರೀತಿ ಆಡ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ. Presented by Apollo B G S Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.